ರಚನಾ, ಟಿವಿ ಹಚ್ಚ ಬರವ, ರಾತ್ರಿ ನೋಡಕ ಆಗ್ಲಿಲ್ಲ ನ್ಯೂಸ್. ನಿಮ್ಮವ್ವ ಧಾರಾವಾಹಿ ನೋಡ್ಕೊಂಡ್ ಕುಂತ್ಬಿಟ್ಲು.
ಹಾ ಬನ್ನಪ್ಪ, ಹಚ್ತೀನಿ ತಡ್ರಿ. ಯಾರ್ದ ಬೈಕ್ ಸೌಂಡ್ ಕೇಳ್ದಂಗ ಆಗತ್ತಲ್ಲಪ್ಪಾಜಿ, ಯಾರ ಬಂದ್ರನ? ಹ್ಮ್ ತಡ್ರಿ ನೋಡ್ತೀನಿ. ನೀವನ್ರಿ ಅಂಕಲ್ ರೀ, ಬರ್ರಿ ಒಳಗ್ ಬರ್ರಿ.
ಹ್ಞೂ ಬಂದೆವ. ನಿಮ್ಮ ಅಪ್ಪಾರ ಅದಾರ ನಾವ ಮನ್ಯಾಗ?
ಹಾ ಅದಾರ, ಬರ್ರಿ ಅಂಕಲ್ ರೀ, ಒಳಗ್ ಬರ್ರಿ.
ರಚನಾ, ಯಾರಮ್ಮ? ಶರಣಯ್ಯನಾರ, ಬರ್ರಿ ಬರ್ರಿ, ಕುಂದ್ರು ಬರ್ರಿ. ಯಾಕ ನಮ್ಮನೆ ಕಡೆ ಬಂದ್ಬಿಟ್ರಿ ಮಠ ಮಠ ಮಧ್ಯಾಹ್ನದಾಗ? ಹ್ಮ್ ಮೊದ್ಲಿನ ಕಾಲದಾಗ ಮತ್ತ ಗಂಡ ಹಡ್ದೋರು ಮನ್ಯಾಗ ಕುಂದಿರ್ತಿದ್ರು, ಹೆಣ್ ಹಡ್ದೋರ್ ಹುಡ್ಕೊಂಡ್ ಬರ್ತಿದ್ರು. ಈಗ ಎಲ್ರಿ ಹೆಣ್ಣಿಗ್ ಬರ ಐತಲ್ಲ, ಹಿಂಗಾಗಿ ನಾವು ಹೆಣ್ ಹಡ್ದೋರ್ ಮನಿಗ್ ಹುಡ್ಕೊಂಡ್ ಬರ್ಬೇಕಲ್ಲ. <laughs> ಏನ್ರ ಕೆಲ್ಸ ಇತ್ತನ್ರಿ ಯಾಕ? ಏ ಸ್ವಲ್ಪ ಚಾ ತಗೊಂಬಾರ, ಇಲ್ಲಿ ಶರಣಯ್ಯನಾರ್ ಬಂದಾರ. ಹ್ಮ್, ಅದು ನಿಮ್ ಜೋಡಿ ಮಾತಾಡೋದು argent ಇತ್ರಿ, ಹಿಂಗಾಗಿ ಬಂದ್ ನಾನು. ಆಮ್, ನೀವು ಮುಂದೆ ಏನಂತೀರ ಏನ್ ನೋಡ್ರಿ, ನಾನು ಹೇಳೋದಂತ ಹೇಳ್ತೇನೆ. ಏನಾತಂದ್ರ ಇವತ್ತ ಅರ್ಬಿ ಒಣಾಕಕ್ಕ ನನ್ನ ಹೆಂಡತಿ ಮ್ಯಾಲ್ ಹೋಗ್ಯಾಳ್ರಿ. ಅವಾಗ ಕಾಲ್ ಜಾರಿ ಕೆಳಗ್ ಬಿದ್ಬಿಟ್ಟಾಳ, ಕಾಲು ಮು- ಇದಾಗ್ಬಿಟ್ಟೈತ್ರಿ, ಒಂದ್ ಸ್ವಲ್ಪ ಹೊಳೈತ್ರಿ. ಈಗ ಒಂದ್ ತಿಂಗಳ ಬೆಡ್ ರೆಸ್ಟ್ ಮಾಡ್ಬೇಕಂತ್ರಿ, ಎದ್ದೇಳಂಗಿಲ್ಲಕ್ಕೆ. ಅದರ ಸಲುವಾಗಿ ಒಂದು ನಿರ್ಧಾರಕ್ಕೆ ಬಂದಿನಿ, ಅದನ್ನ ನಿಮ್ ಮುಂದ್ ಹೇಳಾಕಂತನ ಬಂದಿನಿ ನೋಡ್ರಿ. ಅಯ್ಯೋ ಪಾಪ, ಮಾಳಿಗೆ ಮೇಲಿಂದ ಬಿದ್ರ ಹೆಂಗ್ರಿ? ಏನಾಗೈತೆ ಏನ್ ಕಾಲ್ ಪಾಪ? ನೋಡ್ಕೊಂಡ್ ಇಳಿಬೇಕು ಬ್ಯಾಡ್ರಿ ಅಕ್ಕಾರ. ಆಕೆಲ್ಲ ಹುಷಾರಾಗಿ ಇರ್ತಾಳ್ರಿ, ಆದ್ರ ಇವು ಅರ್ಬಿ ಒಣಾಕಕ್ ಹೋಗ್ಯಾಳಲ್ಲ, ಕಾಲ್ ಹಸಿ ಆಗ್ಬಿಟ್ಟವು, ಹಿಂಗಾಗಿ ಕಾಲ್ ಜರಗ್ ಬಿಟ್ಟೈತಿ, ಮೆಟ್ಲ ಮ್ಯಾಗಿಂದ ಬಿದ್ಬಿಟ್ಟಾಳ. ಅದು ಕಾಲು ಎಲುಬ್ ಮುರ್ದಿಲ್ಲ ಅಂತಾನ್ರಿ ಅವ ಚಂದ್ರಪ್ಪ. ಆದ್ರ ಒಂದ್ ಸ್ವಲ್ಪ ಹೊಳ್ಳೈತಂತ್ರಿ, ಇಪ್ಪತ್ತೊಂದ್ ದಿನ ಕಟ್ಬೇಕಂತ್ರಿ, ಒಟ್ ಒಂದ್ ತಿಂಗ್ಳು ರೆಸ್ಟ್ ಅಂತ್ರಿ, ಏನು ಕೆಲಸ ಮಾಡಂಗಿಲ್ಲ ಅಂತಕಿ. ಅದಕ್ಕ ಒಂದ್ ಸ್ವಲ್ಪ ನಿಮ್ ಜೋಡಿ ಮಾತಾಡಿದ್ರ ಆತಂತ ಬಂದೆ. ಏನ್ ಹೇಳ್ರಿ? ಆ, ನಮಗೂ ಸರಿ ಅನ್ಸಿದ್ರ ಮತ್ತ ಆ, ಮುಂದ್ ನಾನು ಮಾತಾಡ್ತೀನಿ. ಏನ್ ಹೇಳ್ರಿ? ನೀವೇನ್ ಸಂಕೋಚ ಪಟ್ಕೋಬೇಡ್ರಿ, ಹೇಳ್ರಿ.
ಅಪ್ಪಾಜಿ ಚಾ ತಗೋರಿ.
ಕುಡ್ರಿ, ಚಾ ಕುಡ್ರಿ, ಆಮೇಲೆ ಮಾತಾಡೋಣಂತ. ಹೇಳ್ರಿ, ಏನ್ ವಿಷಯ? ಅದು ಏನಂದ್ರ ನಿಮಗ್ ಗೊತ್ತಿದ್ ಮಾತೈತ್ರಿ, ಈ ಹಳ್ಳ್ಯಾಗ ಹಾ- ಆಳ್ ಸಿಗುದು, ಕೆಲಸ ಮಾಡೋ ಆಳ್ ಸಿಗುದು ಎಷ್ಟು ಕಷ್ಟ ಅಂತ ನಿಮಗೂ ಗೊತ್ತೈತಿ. ಅದಕ್ಕ ನಾನೇನು ವಿಚಾರ ಮಾಡಿದ್ನಂದ್ರ, ಈಗ ಹೆಂಗೂ ನಿಮ್ ಮಗಳನ್ನ ನಮ್ಮ ಮನಿಗ್ ಕೊಡೋದಂತ ನಿರ್ಧಾರ ಮಾಡೇ ಬಿಟ್ಟೈತಿ. ಯಾವಾಗ ಕೊಡೋಕ್ಕಿಂತ ಆ ಒಂದ್ ನಾಲ್ಕ್ ದಿನದಾಗ ಮದ್ವಿ ಮುಗ್ಸಿದ್ರ ಹೆಂಗ ಅಂತ. ನೀವೇನ ಹೆಚ್ಚಿನ ಜವಾಬ್ದಾರಿ ತಗೊಳೋದ್ ಬೇಡ. ನಿಮ್ ಮಗಳ ಮೈ ಮ್ಯಾಗ ಈಗ ಸದ್ಯಕ್ಕೆ ಎಷ್ಟಾಗತ್ತ ಅಷ್ಟ್ ಬೇಕಾದ್ರೆ ನೀವ್ ಹಾಕೋರಿ, ಇಲ್ಲ ಹಾಕ್ಲಿಕ್ಕೂ ನಡೀತೈತಿ, ಎಲ್ಲ ಹಾಕಿ ಮಾಡ್ಕೊಂತೀನಿ. ನಿಮ್ ಮಗಳನ್ನ ಒಂದ್ ಛತ್ರಕ್ ಕರ್ಕೊಂಬಂದ್ ನಮಗ್ ಮದ್ವಿ ಮಾಡ್ಕೊಡ್ಬೇಕು ಅಂತ. ಯಾಕಂದ್ರ ನನ್ ಹೆಂಡತಿ ಪರಿಸ್ಥಿತಿ ಈಗ ಬಾಳ ಇದೈತ್ರಿ. ಅದಕ್ಕೆ ಈಗ ನಿಮ್ ಮಗಳ್ ನಮ್ ಮನಿಗ್ ಬಂದ್ಲಂದ್ರ ಅಹ್, ಕಷ್ಟ ಇರಲ್ಲ ಅಂತ ನನ್ನ ವಿಚಾರ ಹಿಂಗ. ಅದಕ್ಕ ನೀವೇನಂತೀರಿ ಕೇಳ್ಕೊಂಡು ಮುಂದಿನ ಮಾತುಕತೆ ಅಂತ ಬಂದಿನ್ ನೋಡ್ರಿ. ಬಂಗಾರದ್ದೇನ್ ಚಿಂತಿಲ್ರಿ, ಆದ್ರ ಈಗ ಸದ್ಯಕ್ಕ ಮದ್ವಿ ಅಂದ್ರ ಎಷ್ಟ್ ದಿನ ಅಂತ.
ಒಮ್ಮಕ್ಳು ಎದಿ ಮೇಲೆ ಅಂದ್ರ ಎದಿ ಗುಂದಂಗ ಆಕತ್ ನಮಗೂ. ನಾ ಒಬ್ಬನ ನಿರ್ಧಾರ ತಗೊಳಕ್ ಆಗಲ್ಲ. ಒಂದ್ಸಲ ನನ್ನ ಹೆಂಡತಿ ಜೋಡಿನೂ ಮಾತಾಡಿ ನೋಡಿ ಹೇಳ್ತೀನಿ. ಅಕ್ಕಾರ್ನ ಇಲ್ಲೇ ಕರೆದ್ ಬಿಡ್ರಿ, ಮತ್ತೆ ಯಾಕೆ ಆಮೇಲೆ ಮಾತಾಡೋದು? ಆ, ನಾನಾ ಮಾತಾಡಿ ಅವ್ರ ನಿರ್ಧಾರ ಏನಂತ ತಿಳ್ಕೊಂಡ್ಬಿಡ್ತೀನಿ. ಯಾಕಂದ್ರ ನಮ್ಗ ಬಹಳ ಅರ್ಜೆಂಟ್ ಐತ್ರಿ ಈಗ. ಒಂದ್ ನಾಲ್ಕು ದಿನದಾಗ ಅಂದ್ರ ಮದ್ವಿ ಮುಗಿಸ್ಬಿಡ್ಬೇಕು. ಆ, ನೀವೇನು ಜವಾಬ್ದಾರಿ ತಗೋಬಿಡ್ರಿ, ಎಲ್ಲಾ ಜವಾಬ್ದಾರಿ ನಾ ತಗೋತೀನಿ.
ಸುಮತಿ, ಬಾಯಿಲ್ ಸ್ವಲ್ಪ ಶರಣಯ್ಯನಾರ್ ಬಂದಾರ ಮಾತಾಡ್ಬೇಕಂತ.
ಹಾಂ ರೀ, ಬಂದೆ. ನಮಸ್ಕಾರ ರೀ ಅಣ್ಣಾರ, ಆರಾಮದಿರಿ? ಮನ್ಯಾಗ ಅಕ್ಕಾರೆಲ್ಲ ಹೆಂಗದಾರ್ರಿ? ಅಮ್ಮಾರ ಆರಾಮದಾರ್ರಿ?
ಹ್ಞೂ ರೀ ಅಕ್ಕಾರ, ನಾವೆಲ್ಲರೂ ಆರಾಮದೇವಿ ನೋಡ್ರಿ. ನೀವು ಆರಾಮದಿರಿ?
ಹ್ಞೂ ರೀ ಅಣ್ಣಾರ, ಆರಾಮದೀವಿ ನೋಡ್ರಿ.
ಅದೇನಿಲ್ರಿ, ಮತ್ತು ನಿಮ್ಮ ಮಗಳನ್ನ ನಮ್ಮ ಮನೆಗೆ ತೊಗೋಬೇಕಂತ ಮಾಡಿದ್ವಿ. ಈಗ ಮದ್ವೆ ಏನು argent ಇಲ್ಲ, ಮುಂದೆ ಮಾಡಿದ್ರೆ ಆತು ಅಂತ ನಾವು ಮತ್ತು ಬರ್ಮಪ್ಪಣ್ಣಾರು ಬಿಟ್ಟಿದ್ವಿ. ಆದ್ರೆ ಈಗ ನನ್ನ ಹೆಂಡ್ತಿ ಬಿದ್ದು ಕಾಲು ಮುರ್ಕೊಂಬಿಟ್ಟಾಳ್ರಿ. ಹಿಂಗಾಗಿ ಸ್ವಲ್ಪ ನಮ್ಮ ಮನ್ಯಾಗ ಅಡ್ಚಣೆ ಐತ್ರಿ. ಅದಕ್ಕೆ ಒಂದು ನಾಲ್ಕು ದಿನದಾಗ ಮದ್ವೆ ಮುಗಿಸ್ಬಿಡೋಣ ಅಂತ ಮಾತಾಡಿದ್ವಿ ರೀ. ನನ್ನ ಹೆಂಡ್ತಿನ ಒಂದು ಮಾತು ಕೇಳ್ತೀನಿ ಅಂದ್ರೆ ಅಣ್ಣಾರ ಪಾಪ, ಅದಕ್ಕೆ ನಿಮ್ಮನ್ನೂ ಒಂದು ಮಾತು ಕೇಳ್ಬೇಕು ಅಂತ. ನೀವು ಹೆಂಗಂತೀರಿ ಅಕ್ಕಾರ? ಮಾಡೋಣ ಅಂದ್ರೆ ಮಾಡೋಣ್ರಿ, ಎಲ್ಲ ಜವಾಬ್ದಾರಿ ನಾ ತೊಗೊಂತೀನಿ ರೀ. ನೀವೇನು ತಲೆ ಕೆಡಿಸ್ಕೊಬೇಡ್ರಿ. ನಿಮ್ಮ ಮಗಳನ್ನ ಕರ್ಕೊಂಡು ಕಲ್ಯಾಣ ಮಂಟಪಕ್ಕೆ ಬರೋದೊಂದ ನಿಮ್ಮ ಜವಾಬ್ದಾರಿ ರೀ.
ನಂದೇನೈತ್ರಿ ಅಣ್ಣಾರ? ಹಾಂ, ಅವ್ರು ಹೆಂಗಂತಾರ ನೋಡ್ರಿ, ಹಂಗೆ ಅವ್ರು ಹೆಂಗೆ ಹೇಳ್ತಾರ ಹಂಗೆ ಮಾಡೋಣಂತ್ರಿ.
ಆತಲ್ಲಪ್ಪ, ಮತ್ತ ಎಲ್ಲಾ ಜವಾಬ್ದಾರಿನೂ ಅಕ್ಕರ್ ನಿನ್ ಮೇಲೆ ಬಿಟ್ರ ಏನ್ ಹೇಳ್ತಿ ಹೇಳಪ್ಪ ಮತ್ತ. ನಂದೇನಿಲ್ಲಪ್ಪ, ನಂದೇನ್ರಿ, ಆ ಯಾವಾಗಾದ್ರೂ ಕೊಡೋದ ಕೊಡ್ತೀನಿ ಅಂತ ಮಾತಾಡಿನಂದ್ರ ಮತ್ತೆ ಇವತ್ತಾದ್ರೂ ಕೊಡೋದ, ನಾಳೆ ಆದ್ರೂ ಕೊಡೋದ. ಆ ಇಷ್ಟ್ ಲಘು ಮಾಡ್ಕೊಂತಾಳ ಇಲ್ಲ, ಒಂದ್ಸಲ ಆಕಿನ್ನೂ ನಿಮ್ ಮುಂದೆ ಕೇಳ್ಬಿಡ್ತೀನಿ. ಆ ಯಾಕದ ಆಕಿ ಹ್ಞೂ ಅಂದ್ಲಂದ್ರ ನಂದೇನು ಅಭ್ಯಂತರ ಇಲ್ಲ, ನೀವ್ ಹೆಂಗ್ ಅಂತೀರಿ ಹಂಗ. ಮಗಳ ರಚ್ಚು, ಬಾಯವ ಇಲ್ಲೇ.
ಹಾಂ ಅಪ್ಪಾಜಿ.
ಇಷ್ಟೊತ್ತನ ನಾವು ಇವ್ರು ಮಾತಾಡಿದ್ದು ಕೇಳಿಸ್ಕೊಂಡಿವ ನೀನು. ಹ್ಮ್, ಮತ್ತ ನಿನ್ ನಿರ್ಧಾರ ಏನಂತ ಹೇಳ್ಬಿಟ್ರ ನಾವು ಮುಂದುವರಿತೀವಿ.
ನಿಮ್ಮ ಇಷ್ಟನ ನನ್ನ ಇಷ್ಟ ಅಪ್ಪಾಜಿ.
ನೋಡಪ್ಪ, ನನ್ನ ಸೊಸಿದು ಏನು ಅಭ್ಯಂತರ ಇಲ್ಲ. ಮತ್ ನಿಂದೇನೀಗ ಮದ್ವೆ ಮುಗಿಸ್ಬಿಡೋಣ? ಸರಿ ಆತ್ ತಗೋರಿ, ಮಗಳ ಒಪ್ಕೊಂಡ್ಮೇಲೆ ನಂದೇನೈತೆ, ಮಾಡ್ಬಿಡೋಣಂತ. ಒಂದ್ ನಾಲ್ಕು ದಿನದಾಗ ಮಾಡ್ಬಿಡೋಣ. ಹ್ಮ್ ಕಲ್ಯಾಣ ಮಂಟಪಕ್ಕೆ ಹೇಳೇನ್ರಿ ಬೇಕಾರೆ ನಾನು ನನಗೊಬ್ಬ ಗೊತ್ತದಾನಿಲ್ಲ. ಇಲ್ಲ ಇಲ್ಲಪ್ಪ, ಏನ್ ಚಿಂತಿಲ್ಲ. ನೀವು ಒಪ್ಕೊಂತಿ ಅನ್ನೋ ನಂಬಿಕೆ ಮ್ಯಾಗ ಕಲ್ಯಾಣ ಮಂಟಪಕ್ಕೆ ಹೇಳಿದೆ, ಈ ಅಡಿಗೆಯವ್ರಿಗೆ ಹೇಳಿದೆ, ಮತ್ ಏನೇನ್ ಮಾಡ್ಬೇಕು ನೋಡಿ ಎಲ್ಲಾ ಕೆಲಸ ಮುಗಿಸ್ಕೊಂಡ ನಿನ್ ಹತ್ರಕ್ ಬಂದೆ ನಾನು. ನೀವು ಒಪ್ಕೊಂತಿ ಅಂತ ನಂಬಿಕೆ ಅಷ್ಟಿತ್ತು ನನಗ. ಏನು ಇಲ್ಲ ನೋಡಿ, ನೀವು ಬರೀ ಹೆಣ್ಮಗಳನ್ನ ಮದುಮಗಳನ್ನ ಮಾಡೋದು, ನನ್ನ ಸೊಸಿನ ಛತ್ರಕ್ಕೆ ಕರ್ಕೊಂಡ್ ಬರೋದು, ಇಷ್ಟ ನಿಮ್ದು ಕರ್ತವ್ಯ. ಊರನ್ ಮಂದಿನ ಹೊಣ್ಸಕ ಹುಡುಗರ್ನ ನೇಮಕ ಮಾಡೀನ್ರಿ. ಅವ್ರೆಲ್ಲವೂ ಇಡೀ ಊರಿಗೆ ಹೇಳ್ತಾರ, ಒಂದು ಮನಿ ಬಿಡ್ಲಾರ್ದಂಗ. ಇನ್ನು ನಮಗ್ ಬೇಕ್ ಬೇಕಾದವ್ರಿಗೆ ಫೋನ್ ಹಚ್ಚಿ ಹಿಂಗೈತಿ ಪರಿಸ್ಥಿತಿ ಅಂತ ಹೇಳಿ ಕರಿತೀವ್ರಿ. ನೀವು ಹಂಗ ಕರೆದ್ ಬಿಡ್ರಿ.
ಹ್ಮ್ ಆತ್ ತಗೋರಿ. ಹಾ, ನಿಮಗ್ ಬೇಕಾದ್ರೆ ಫೋನ್ ಹಚ್ಚಿ ಹೇಳ್ತೀವಿ. ಹ್ಮ್ ಹೆಂಗ್ ಮಾಡಿದ್ರು ಮದ್ವಿನ ಅಲ್ರಿ ಮದ್ವಿ. argent ಮಾಡಿದ್ರೆ ಏನು, ಲೇಟಾಗಿ ಮಾಡಿದ್ರೆ ಏನು, ಇವ್ರಿಬ್ರು ನಾಳೆ ಹೆಂಗ್ ಬದುಕ್ತಾರ ಅನ್ನೋದಲ್ಲ ಇಂಪಾರ್ಟೆಂಟ್. ಸರಿ ತಗೋರಿ. ಸರಿ ತಗೋರಪ್ಪ, ಬರ್ತೀನಿ. ನೀವು ಒಪ್ಕೊಂಡಿದ್ ಬಹಳ ಖುಷಿ ಆತು. ನನ್ನ ಹೆಂಡತಿಗೆ ಹೋಗಿ ಹೇಳ್ತೀನಿ ಮೊದಲು ಇದನ್ನ. ಇದನ್ನ ಹೇಳಿದ್ನಿ ಅಂದ್ರ ಈ ಖುಷಿಗೆ ಅರ್ಧ ನೋವು ಮರ್ತು ಹೋಗ್ಬಿಡ್ತಾಳೆ ಆಕಿ. ಬರ್ತೀನಿ.
ಕುಂದ್ರಿ ಅಣ್ಣಾರ, ಊಟ ಮಾಡ್ಕೊಂಡು ಹೋಗಾಕಂತ್ರಿ. ಅಡಿಗೆ ಮಾಡಿನಲ್ಲ, ಊಟದ ಹೊತ್ತಿಗೆ ಬಂದ್ರಿ ಹಂಗ ಹೋಗ್ತೀರನ? ಊಟ ಮಾಡ್ಕೊಂಡು ಹೋಗಾಕಂತ ಕುಂದ್ರಿ.
ಇಲ್ಲಿ ಬ್ಯಾಡ್ರಿ, ಮತ್ತೊಮ್ಮೆ ಬರ್ತೀನಿ ರೀ ಊಟಕ್ಕ. ಯಾಕಂದ್ರ ಅಲ್ಲಿ ಒಂದ್ ಸ್ವಲ್ಪ ಒಬ್ರ ಜೊತೆ ಮಾತಾಡೋದೈತಿ, ಅವ್ರನ್ನ ಅಲ್ಲಿ ಕುಂದ್ರಿಸಿ ಬಂದೀನಿ ಅದಕ್ಕ. ಹ್ಮ್ ಬರ್ತೀನಿ ರೀ ಅಕ್ಕಾರ.
ಅಣ್ಣಾರ, ನಾಲ್ಕು ದಿನದಾಗ ಮದುವೆ ಅನ್ನಕತ್ತೀರಿ, ಮತ್ತೆ ಜವಳಿ ಹಾಕ್ಸೋದು ಬಂಗಾರ ತಗೊಳ್ಳೋದು ಹೆಂಗ ಅಂತ.
ಬರುವಾಗ ಅಲ್ಲಿ ಇವ್ರನ್ನ ಶಾಸ್ತ್ರಿಗಳನ್ನ ಕೇಳೇ ಬಂದೀನ್ರಿ. ಇವತ್ತ ದಿನ ಚಲೋ ಐತಂತ್ರಿ, ಆ, ಅರ್ಬಿ ಬಂಗಾರ ಖರೀದಿ ಮಾಡ್ಬೋದಂತ. ಅದಕ್ಕ ನೀವು ರೇ ಸಜ್ಜಾಗಿ ಅತ್ತಾಗ ಬಂದ್ಬಿಡ್ರಿ ನಮ್ಮ ಮನೆ ಕಡೆ, ಆ, ತರಾಕ್ ಹೋಗ್ಬಿಡೋಣಂತ. ಹ್ಮ್
ಇವತ್ತ ಹೋದಾರಿ ಅರಿವಿ ಬಂಗಾರ ಅಂದ್ರ ನಿಮಗ್ ಗೊತ್ತೈತಿ, ಹೆಣ್ಮಕ್ಳು ಲಗುನ ಮುಗ್ಸಂಗಿಲ್ಲ, ಹೊತ್ತಾಗತ್ತ ಏನಂತೀನ್ರಿ.
ಇಲ್ಲ ನೋಡ್ರಿ, ಆರಾಮ್ ನಮ್ದ್ರ ಏನೈತಿ ಹನ್ನೆರಡರ ತನಕ ಬರೋದಂತ. ಆ, ಸ್ವಲ್ಪ ಅದ್ರಾಗ ನೀವು ಒಂದ್ ಸ್ವಲ್ಪ ಜಲ್ದಿ ಜಲ್ದಿ ಆರಸ್ರಿ ಅಷ್ಟ. ಹ್ಮ್ ರಚನಾನು ಕರ್ಕೊಂಬರ್ರಿ, ಆಕಿಗೆ ಎಂಥವ್ ಬೇಕು ಬಂಗಾರ ಅಂತ ಬಂಗಾರ ಅಂತ ಬಟ್ಟಿನ ತಗೊಳ್ಳೋಳಕ್.
ಸರಿ ತಗೋರಿ ಅಣ್ಣ, ಕರ್ಕೊಂಬರ್ತೀವಿ ರೀ. ನಾಲ್ಕು ದಿನದಾಗ ಅಂತಾರಲ್ಲ ಮದುವೆ, ಹ್ಮ್ ಆಗತ್ತಾ ಅಂತೀನಿ, ಮತ್ತೆ ಗಡಬಡ ಆಗ್ಬಾರ್ದು ಅಂತ.
ಹ್ಮ್ ನಾಲ್ಕು ದಿನ ಆದ್ರೇನು ನಾಲ್ಕು ತಿಂಗಳಾದ್ರೇನು ಯಾವಾಗಾದ್ರೂ ಮಾಡೋದಲ್ಲ. ಆ, ಬಂಗಾರದ್ದೇನು ಚಿಂತಿಲ್ಲ ಈಗ. ಬಂಗಾರ ಎಲ್ಲ ಆಕಿಗೆ ಏನ್ ಬೇಕಾದ್ರೂ ಮಾಡ್ಸೇ ಇಟ್ಬಿಟ್ಟಿವಿ ಅವಾಗ ಅವಾಗ. ಈಗ ತಾಳಿ ಚೈನ್ ಒಂದ, ತಾಳಿ ಚೈನ ಆಕಿಗೆ ಎಂಥದ್ ಬೇಕಂತ ತಗೊಳ್ಳೋಳಕ್. ಹ್ಮ್ ಎಲ್ಲ ಈಗ ಏನ್ ರೆಡಿಮೇಡ್ ಸಿಗ್ತಾವ, ಹೇಳಿ ಆರ್ಡರ್ ಮಾಡ್ಬೇಕು ಅನ್ನೋಂಗಿಲ್ಲ ಏನಿಲ್ಲ. ಆಕಿಗೆ ಎಂಥದ್ ಬೇಕು ನೋಡು ಅಂಥದ್ದು ಆರಿಸ್ಕೊಳ್ಳಿಕ್ಕೆ. ಹ್ಮ್
ಹ್ಮ್ ಸರಿ ತಗೋರಿ, ಹೆಂಗೂ ಇವತ್ತು ಹೋಗ್ತೀವಲ್ಲ ಅಲ್ಲೇ ನೋಡೋಣಂತ. ಏನಾರ ಯಾಕಾಗ್ಲ್ರಿ, ಒಟ್ಟ ನನ್ನ ಮಗಳು ಒಂದು ಒಳ್ಳೆ ಮನೆಗೆ ಸೇರಾಕತ್ತಾಳ, ಅದ ನನಗ್ ಖುಷಿ. ಇಲ್ಲಿದ್ದಾಗಂತೂ ಪಾಪಕ್ಕೆ ಖುಷಿಯಿಂದ ಇರಕ್ ಆಗ್ಲಿಲ್ಲ, ನಾನ್ ಆಕೆಗೆ ಬಾಳ ಕಾಟ ಕೊಟ್ಟೆ. ಅಲ್ಲರ ಹೋಗಿ ಚಂದಂಗಿರ್ಲಿಕ್ಕೆ ಪಾಪ. ನನ್ನ ಮಗಳು ನನ್ನ ಮಗಳಿಗೆ ಒಳ್ಳೇದಾದ್ರ ಅಷ್ಟ ಸಾಕ್ರಿ.
ಸುಮತಿ, ಆಗಿದ್ದೆಲ್ಲ ಆಗೋಯ್ತು. ಈಗ ಅದನ್ನ ಹೊಳಮಳ ನೆನೆಸ್ಕೋಬೇಡ, ಮನ್ಸಿಗೆ ಬೇಜಾರಾಗುತ್ತೆ. ಮತ್ತ ಅವು ಎಲ್ಲೋದ್ಲು? ಬಾ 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 ಬಾ, ನನ್ನ ಪ್ಲ್ಯಾನ್ ಭಾರಿ ಚೆನ್ನಾಗಿ ವರ್ಕೌಟ್ ಆಗೈತಿ. ಹ್ಮ್ ಬರೀ ನಿಂತ್ಕೊಂಡು ಸಿಗರೇಟ್ ಸೇದಾಕತ್ತಾನ. ಹ್ಮ್ ಸೇದ್ ಮಗನ ಸೇದ್, ನೀನೆಷ್ಟು ಹಾಳಾಕ್ಕಿಲ್ಲ ಅಷ್ಟ ನನಗೆ ಒಳ್ಳೇದು. ಹ ನಮಸ್ಕಾರ ರೀ ಸರ, ಏನೋ ಮಾಡಾಕತ್ತಿರಲ್ಲ? ಏ ನಾನಲ್ಲಪ್ಪ, ನಂದಲ್ಲಿದ. ಓಪ್ ಓಪ್, ಹೆದರ್ಬೇಡ ಹೆದರ್ಬೇಡ, ನಾನು ಶಶಿ. ನೀನಾ? ಏನ್ಲೆಪ್ಪ ನೀ ಹೆದರ್ಸ ಬಿಟ್ಟಲ್ಲ, ಸುಮ್ಮನೆ ಹೋಗದೆ ಒಂದು ಸಿಗರೇಟ್ ಹಾಳಾತ್. ಛೇ, ಏನಪ್ಪಾ ಊಟ ಮಾಡಿ ವಾಕಿಂಗ್ ಬಂದೇನ್ ಮತ್ತ?
ಹ್ಞೂ, ಈಗ ಊಟ ಆತು, ವಾಕಿಂಗ್ ಮಾಡ್ಕೊಂತ ಬಂದು ನೋಡು. ನೀ ಕಂಡಲ್ಲ, ಮತ್ತು ಅದಕ್ಕೆ ಇಲ್ಲಿ ಬಂದೆ. ಹ್ಞೂ, ತಾ ನನಗೊಂದು ಸಿಗರೇಟ್ ತಾ. ಹಾಂ, ನಿನ್ನ ಅವನ ಇರೋದು ಒಂದಿತ್ತು, ಅದನ್ನೂ ಒಗಸಿದೆಲ್ಲ, ಎಲ್ಲ ಹಾಳಾದು ನಡತ್ತ. ನಾ ಹಂಗಾರೆ ಇದನ್ನ ಮುಗಿಸಿ ಮನೆಗೆ ಹೋಗ್ಬೇಕಂತ ನಿಂತಿದ್ದೆ, ಬಂದು ಅದನ್ನು ಹಾಳು ಮಾಡಿದ್ ನೋಡಿ ನೀನು. ಹ್ಞೂ, ಸರಿ ತೋರಪ್ಪ, ಬರ್ತೀನಿ, ನಾಳೆ ಭೇಟಿಕ್ಕಿನಿ. ಹಾಂ, ನಮ್ಮ ಕಾಯ್ತಿರ್ತಾಳೆ, ಆಗಲೇ ಲೇಟ್ ಆಗ್ಬಿಟ್ಟೈತೆ ಭಾಳ. ಅಂದಂಗೆ ರಾಮ್, ನೀ ಸಿಕ್ಕಿದ್ದು ಭಾಳ ಒಳ್ಳೇದಾತು. ಯಾಕಂದ್ರೆ ನಾಳೆ ನನ್ನ ಬರ್ತಡೆ, ಅದಕ್ಕೆ ಸಣ್ಣದಾಗಿ ಪಾರ್ಟಿ ಇಟ್ಕೊಂಡಿನಿ. ನೀ ಬರ್ಬೇಕು ನೋಡಪ್ಪ, ಮಿಸ್ ಮಾಡಂಗಿಲ್ಲ. ಓಹ್ ಹೌದಾ, ಅಡ್ವಾನ್ಸ್ ಹ್ಯಾಪಿ ಬರ್ಡೇ ಮಗ. ಆದ್ರೆ ನಾ ಪಾರ್ಟಿ ಗೀಟಿ ಬರಂಗಿಲ್ಲಪ್ಪ, ಈ ಡ್ರಿಂಕ್ಸ್ ಗಿಂಕ್ಸ್ ಅಂದ್ರೆ ನನಗೆ ಆಗಂಗಿಲ್ಲ, ನಾ ಬರಂಗಿಲ್ಲ. ಅಲ್ಲಲ್ಲೇ ನಿಂಗೆ ಬುದ್ಧಿ ಐತಿಲ್ಲ, ಮದ್ವಿಗಿಂತ ಮುಂಚೆಗೆ ಮಾಡ್ಬೇಕಪ್ಪ ಇಂಥವು ಡ್ರಿಂಕ್ಸ್ ಗಿಂಕ್ಸ್ ಎಲ್ಲ. ಆಮೇಲೆ ಹೆಂಡ್ತಿ ಇವನ್ನೆಲ್ಲ ಮಾಡಕ್ ಬಿಡ್ತಾಳನ? ಅದಕ್ಕೆ ನೀ ಏನೂ ತಲೆ ಕೆಡಿಸ್ಕೊಬೇಡ, ಸುಂಬಾ ಅಲ್ಲಿ ಬಂದಿನ ತಾನ ಅಭ್ಯಾಸ ಆಗುತ್ತೆಲ್ಲ. ಹೌದಾ, ಹಂಗಂತೀಯ? ಹ್ಮ್, ಸರಿ ತಗೋರಪ್ಪ, ಬರ್ತೀನಿ. ಎಲ್ಲಿಗೆ ಬರ್ಬೇಕು? ನೀ ರೆಡಿಯಾಗಿ ಇಲ್ಲಿ ಬಂದು ನಿಂದ್ರು, ನಾ ಕರ್ಕೊಂಡು ಹೋಗ್ತೀನಲ್ಲ. ಹ್ಞೂ, ಸರಿ ತಗೋರಪ್ಪ, ಬರ್ತೀನಂತ. ಹ್ಞೂ, ಲೇಟ್ ಆಯ್ತು, ಮನೆಗೆ ಹೋಗ್ತೀನಿ, ಬಾಯ್. ಸರಿಪಾ, ಬಾಯ್. ನಮ್ಮ ಓನು ಈಗಾಗಲೇ ಒಂದು ನಾಲ್ಕೈದು ಸತಿ ಫೋನ್ ಹಚ್ಚಾಳ, ಹೋಗ್ತೀನಿ ನಾನು. ಯಪ್ಪ, ಪಾರ್ಟಿ ಅಂತ ಫಸ್ಟ್ ಟೈಮ್ ಹೊಂಟೀನಿ ನಾನು. ಹ್ಞೂ, ನೋಡೋಣ ಹೆಂಗಿರುತ್ತ ಏನಂತಂದು.